ಭ್ರಷ್ಟಾಚಾರಕ್ಕೆ ಬೆಂಬಲ ಕೊಡುವ ಮುಖ್ಯಮಂತ್ರಿಗೆ, ಭ್ರಷ್ಟ ಅಧಿಕಾರಿಗಳನ್ನು ಪೋಷಣೆ ಮಾಡುವ ಕಾಂಗ್ರೆಸ್ ಸರ್ಕಾರಕ್ಕೆ. ಬೋಲೋ ಭಾರತ್ ಮಾತಾ ಕಿ.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಸಿದ್ದರಾಮಯ್ಯನವರಿಗೆ.
ಎಸ್ಸಿ ಸಮುದಾಯಕ್ಕೆ ಸೇರಿದ ಸೈಟ್ಗಳನ್ನ ಕೊಳ್ಳೆ ಹೊಡೆದಿರುವ ಸರ್ಕಾರಕ್ಕೆ, ಎಸ್ಸಿ ಸಮುದಾಯಕ್ಕೆ ಸೈಟ್ ಸೇರಿದ ಜಮೀನನ್ನ ಕೊಳ್ಳೆ ಹೊಡೆದಿರುವಂತ ಸಿದ್ದರಾಮಯ್ಯ ಅವರಿಗೆ, ಎಸ್ಸಿ ಸಮುದಾಯಕ್ಕೆ ಸೇರಿದಂತ ಜಮೀನನ್ನ ನುಂಗಿದ ಸಿದ್ದರಾಮಯ್ಯ ಅವರಿಗೆ, ಎಸ್ಸಿ ಸಮುದಾಯಕ್ಕೆ ಸೇರಿದ ವ್ಯಕ್ತಿಯ ಜಮೀನನ್ನ ನುಂಗಿದ ಸಿದ್ದರಾಮಯ್ಯ ಅವರಿಗೆ. ಮೂಡ ಸೈಟ್ಗಳನ್ನ ನುಂಗಿ ನೀರು ಕುಡಿದಂತ ಸಿದ್ದರಾಮಯ್ಯ ಅವರಿಗೆ.
ಭ್ರಷ್ಟ ಮುಖ್ಯಮಂತ್ರಿಗೆ, ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಸೈಟನ್ನು ನುಂಗಿದ ಮುಖ್ಯಮಂತ್ರಿಗೆ.
ಭ್ರಷ್ಟಾಚಾರದ ಪಿತಾಮಹ ಸಿದ್ದರಾಮಯ್ಯನವರಿಗೆ, ಭ್ರಷ್ಟಾಚಾರದ ಪಿತಾಮಹ ಸಿದ್ದರಾಮಯ್ಯನವರಿಗೆ, ಭ್ರಷ್ಟಾಚಾರದ ರೂವಾರಿ ಸಿದ್ದರಾಮಯ್ಯನವರಿಗೆ, ಇಡೀ ರಾಜ್ಯದ ಖಜಾನೆ ನುಂಗಿರುವ ಸಿದ್ದರಾಮಯ್ಯನವರಿಗೆ, ಮುಡಾ ಹಗರಣದಲ್ಲಿ ನೇರವಾಗಿ ಭಾಗಿಯಾಗಿರುವ ಸಿದ್ದರಾಮಯ್ಯನವರಿಗೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್.
ಸ್ವಲ್ಪ ಕರೆಕ್ಟ್ ಆಗಿ ಏನೇನು ಗೋವಿಂದ ಹೇಳಿ.
ಹಣ ಗೋವಿಂದ, ಮೂಡಾ ಸೈಟ್ ಗೋವಿಂದ.
ಎಸ್ಸಿ ಸೈಟ್ಗಳನ್ನ ನುಂಗಿದ್ರಪ್ಪ, ಎಸ್ಸಿ ಸೈಟ್ಗಳನ್ನ ನುಂಗಿದ್ರಪ್ಪ.